ವಕ್ಫ್ ಪ್ರದೇಶದ ಸರ್ವೆ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೆ ಅಂದಿನ ಮುಖ್ಯಮಂತ್ರಿ BS Yediyurappa. ವಕ್ಫ್ ಪ್ರದೇಶ ಸರ್ವೆ ಮಾಡಲು ಸೂಚಿಸಿದ್ದೆ ಬಿಎಸ್‌ವೈ. ಸಮಿತಿ ಮಾಡಿ ಕುಮಾರ ಬಂಗಾರಪ್ಪನವರನ್ನ ಅದಕ್ಕೆ ಅಧ್ಯಕ್ಷ ಕೂಡ ಮಾಡಿದ್ರು. ರಾಜ್ಯದಲ್ಲಿ 2000 ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಯಾದಗಿರಿಯಲ್ಲಿ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷ HM Revanna ವಾಗ್ದಾಳಿಯನ್ನು ನಡೆಸಿದ್ದಾರೆ. ವಕ್ಫ್ ಪ್ರಾಪರ್ಟಿ ಕಾಂಗ್ರೆಸ್ ಕಾರಣ ಅಂತ ಬೊಗಳೆ ಬಿಡ್ತಿದ್ದಾರೆ, ಆದರೆ ನಮ್ಮ ಸರ್ಕಾರ ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ನೋಟಿಸ್ ಕೊಟ್ಟಿದ್ದೆ ಅಂತ ಹೇಳಿ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷ HM Revanna ಕೇಂದ್ರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಇರ್ತಕ್ಕಂಥದ್ದನ್ನು ಮೊದಲು ಅಂದ್ಕೊಂಡಿದ್ದು ವಿಜಯೇಂದ್ರ. ತದನಂತರ ವಿಧಾನಸಭೆಯಲ್ಲಿ ಇವ್ರ ತಂದೆ ಯಡಿಯೂರಪ್ಪ, ಮಿಸ್ಟರ್ ಯಡಿಯೂರಪ್ಪ ಸಭೆಯಲ್ಲಿ ವಕ್ಫ್ ಪ್ರಾಪರ್ಟಿನ ಸರ್ವೆ ಮಾಡಿ ಅಂತ ತೀರ್ಮಾನ ಮಾಡಿರೋದನ್ನ ಡಾಕ್ಯುಮೆಂಟ್ ಇದೆ, ಅದು ಮರ್ತ್ಬಿಡ್ತಾರೆ ಇವರು. ಇದೇ ಸದನ ಸಮಿತಿ ಮಾಡಿದ್ದಾರೆ, ಯಾರ ಹೆಸರಿನಲ್ಲಿ? ಕುಮಾರ ಬಂಗಾರಪ್ಪನ ಹೆಸರಿನಲ್ಲಿ ಸದನ ಸಮಿತಿ ಮಾಡಿ 2400 ನೋಟಿಸ್ ಕೊಟ್ಟಿರೋರು BJPಯವರು, 1000 ಚಿಲ್ಲರೆ ಕೊಟ್ಟಿರೋರು ನಾವು.
ಕುಮಾರ.
ಏನಕ್ಕೆ ನಾವು ಕೊಟ್ಟಿದ್ದು? ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಮಾಡಿ ಅಂತ.
ಆದೇಶದ
ಇದೇ ಬೊಮ್ಮಾಯಿ ಹಜ್ ಭವನ ಉದ್ಘಾಟನೆ ಹೋಗಿ ನೀವು ಇದನ್ನು ಮಾಡ್ದೇ ಇದ್ದರೆ ನೀವು ಇದಾಗ್ತೀರಾ, ಮೋಸ ಆಗುತ್ತೆ, ನಿಮ್ಮ ಆಸ್ತಿ ನೀವು ಉಳಿಸ್ಕೊಳ್ಳಿ ಅಂತೇಳಿ ಹೇಳಿದ್ದುಂಟು. ಈ ಮೊನ್ನೆ ಲೋಕಸಭೆಯಲ್ಲಿ ನೀವು ಮಾಧ್ಯಮದವರು ಲೋಕಸಭೆಯಲ್ಲಿ ಇವ್ರು ಕ್ವಶನ್ ಕೇಳಿದಾಗ ಕೇಂದ್ರದ ಮಂತ್ರಿ ಈ ಜಮೀನುಗಳನ್ನು ಸರ್ವೆ ಮಾಡಬೇಕು, ಸರ್ವೆ ಮಾಡಿ ವಕ್ಫ್ ಪ್ರಾಪರ್ಟಿ ಅವ್ರಿಗೆ ಉಳಿಸ್ಬೇಕು ಅಂತ ತೀರ್ಮಾನ ಕೊಟ್ಟಿರೋದು ಕೂಡ ಡಾಕ್ಯುಮೆಂಟ್ ಇದೆ. ಇಷ್ಟೆಲ್ಲ ಇದ್ರೂ ಇವರು ಬೊಗಳೆ ಹೊಡ್ಕೊಂಡು ವಕ್ಫ್ ಪ್ರಾಪರ್ಟಿಗೆ ಕಾಂಗ್ರೆಸ್ ಅವ್ರ ಕಾರಣ ಅಂತ ಹೇಳ್ತಾರಲ್ಲ, ಡ್ಯೂಯಲ್ ರೀತಿ ಅಲ್ವಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.